You are watching TV 46 News Kannada.
Sakleshpur ತಾಲೂಕಿನ ವಳಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಳಲಹಳ್ಳಿ ಗ್ರಾಮದ ಅಂಗನವಾಡಿ ಕಲಿಯುವ 5 ವರ್ಷಕ್ಕಿಂತ ಚಿಕ್ಕ ವಯಸ್ಸಿನ ಪುಟ್ಟ ಮಕ್ಕಳಿಗೆ ಗ್ರಾಮ ಪಂಚಾಯಿತಿ ಕಟ್ಟಡದ ಮೇಲಿರುವ ಸಭಾಂಗಣ ಹಾಲ್ನಲ್ಲಿ ಪಾಠ ಉಪಚಾರ ನಡೆಯುತ್ತಿದ್ದು, ಒಂದು ಕಡೆ ಸಂಘ ಸಂಸ್ಥೆಗಳು ನಡೆಯುತ್ತವೆ, ಇನ್ನೊಂದು ಕಡೆ ಅಂಗನವಾಡಿ ಮಕ್ಕಳಿಗೆ ಪಾಠ ನಡೆಸುತ್ತಾರೆ. ಶೌಚಾಲಯಕ್ಕೆ, ಇತರೆ ಚಟುವಟಿಕೆಗಳಿಗೆ ಕೆಳಗಿನ ಪಂಚಾಯಿತಿ ಆಫೀಸ್ ಕಟ್ಟಡಕ್ಕೆ ಓಡಾಡುವ ಪರಿಸ್ಥಿತಿ ಎದುರಾಗಿದೆ. ಚಿಕ್ಕ ಚಿಕ್ಕ ಮಕ್ಕಳಾಗಿರುವ ಕಾರಣ ಕಟ್ಟಡದ ಮೇಲೆ ಮೆಟ್ಟಿಲು ಹತ್ತಲು ಇಳಿಯಲು ಕಷ್ಟಕರವಾಗಿದ್ದು, ಮಳೆಯಲ್ಲಿ ಮೆಟ್ಟಿಲುಗಳಿಂದ ಹತ್ತಿಕೊಂಡು ಹೋಗುವ ಸಂದರ್ಭದಲ್ಲಿ ಮಕ್ಕಳು ಜಾರಿ ಬೀಳುವ ಸಾಧ್ಯತೆ ಇರುವ ಕಾರಣ ಇಲ್ಲಿ ಅಂಗನವಾಡಿ ಮಕ್ಕಳಿಗೆ ಕಲಿಯಲು ಸೂಕ್ತವಾದ ಪ್ರದೇಶವಲ್ಲ ಹಾಗೂ ಮಕ್ಕಳಿಗೆ ಸರಿಯಾದ ಸೌಕರ್ಯಗಳು ಇಲ್ಲದಿರುವ ಕಾರಣ ಮಕ್ಕಳನ್ನು ಅಂಗನವಾಡಿಗೆ ಕಳಿಸಲು ಪೋಷಕರು ಹಿಂಜರಿಯುತ್ತಿದ್ದಾರೆ. ಆದ ಕಾರಣ ನಿರ್ಮಾಣಗೊಂಡಿರುವ ನೂತನ ಅಂಗನವಾಡಿ ಕಟ್ಟಡಕ್ಕೆ ವರ್ಗಾಯಿಸಬೇಕು. ಕೂಡಲೇ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಪರ್ಯಾಯ ವ್ಯವಸ್ಥೆ ಕಲ್ಪಿಸಿಕೊಡದಿದ್ದಲ್ಲಿ ಹೋರಾಟಕ್ಕೆ ಮುಂದಾಗುವುದಾಗಿ ಅಂಬೇಡ್ಕರ್ ಯುವಕ ಸಂಘದ ಅಧ್ಯಕ್ಷ ವಿಸಿ ಚಂದ್ರು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳಾದ ಉಮೇಶ್, ನಾಗೇಶ್, ಚನ್ನಕೇಶವ, ಹರೀಶ್, ವಿಜಿ ಚಂದ್ರು, ವಸಂತ್, ದೇವರಾಜ್ ಸೇರಿದಂತೆ ಗ್ರಾಮಸ್ಥರು ಇತರರು ಹಾಜರಿದ್ದರು. ರಮೇಶ್, TV 46 news Kannada, Sakleshpur.